ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಒಂದು ಹಳೆಯ ಬನಿಯನ್ನಿಂದ, ಅಂದರೆ ಉಪಯೋಗಿಸಿ ಬಿಟ್ಟಂತಹ ಬನಿಯನ್ನಿಂದ ಒಂದು ಉಪಯುಕ್ತವಾದ ವಸ್ತುವನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ಏನಾದರೂ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ, ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಉಪಯುಕ್ತವಾಗಿರೋ ವಸ್ತು ಯಾವುದು, ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ, ಈ ಬನಿಯನ್ನು ಹೀಗೆ ನೀಟಾಗಿ ಇಟ್ಕೊಂಡ್ಬಿಟ್ಟು ಈ ಮೇಲ್ಗಡೆ ಪಾರ್ಟ್ ಏನಿರುತ್ತೆ ಅಲ್ಲಿವರೆಗೆ ನಾನು ಕಟ್ ಮಾಡ್ತಾಯಿದ್ದೀನಿ. ಹೀಗೆ ಈ ಪಾರ್ಟಷ್ಟು ತೆಕ್ಕೊಬಿಡಬೇಕು. ಹೀಗೆ ನೋಡಿ. ನಂತರ ಈ ರೀತಿಯ ಸ್ವಲ್ಪ ದಪ್ಪ ದಾರ ಇರುತ್ತಲ್ಲ, ಅದಕ್ಕೆ ಸೂಜಿನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈ ರೀತಿಯಾಗಿ ನೋಡಿ ಸ್ಟಿಚ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ ನಾನು. ನೋಡಿ, ಇದೇ ರೀತಿಯಲ್ಲಿ ಇಷ್ಟಕ್ಕೂ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ನಾನು. ಅಂದರೆ ನಾವು ಸ್ವಲ್ಪ ದೂರ ದೂರಕ್ಕೆ ಹೀಗೆ ಹಾಕ್ಕೊಂಡು ಹೋಗಬೇಕು ಸೂಜಿನ, ತುಂಬ ಹತ್ತಿರಕ್ಕೆಲ್ಲ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ರೀತಿಯಲ್ಲಿ ದೂರ ದೂರಕ್ಕೆ ಹಾಕ್ಕೊಂಡು ಹೋಗಬೇಕು. ಈ ಕಡೆ ಸ್ವಲ್ಪ ದಾರನ ಬಿಟ್ಕೋಬೇಕು, ಒಂದು ಫುಲ್ ಎಳ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಈಗ ನೋಡಿ, ಹೀಗೆ ಫ್ರಿಲ್ ಬರೋ ರೀತಿ ಹೀಗೆ ಎಳ್ಕೋಬೇಕು.
ನೆಕ್ಸ್ಟ್ ನೋಡಿ, ಈ ರೀತಿಯ ಒಂದು ದಪ್ಪ ಪೀಸ್ನ, ಅಂದರೆ ಚಿಕ್ಕ ಮಕ್ಕಳ ಟೀ ಶರ್ಟ್ ಬಟ್ಟೆ ಏನಿರುತ್ತೆ ಅದನ್ನಾದರೂ ತೊಗೋಬೋದು, ಇಲ್ಲ ಸ್ವಲ್ಪ ದಪ್ಪ ಆಗಿರೋ ಬಟ್ಟೆ ಯಾವ್ದಾದ್ರು ಇದ್ದರೆ ತೊಗೋಬೋದು. ನಂತರ ನೋಡಿ, ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಕ್ಲೀನಾಗಿ ಸ್ಟಿಚ್ ಮಾಡ್ಬೋದು. ಹ್ಯಾಂಡ್ ಸ್ಟಿಚ್ಚಾರು ಮಾಡ್ಬೋದು, ಇಲ್ಲ ಮಷಿನ್ ಇದ್ದರೆ ನಿಮ್ಮ ಹತ್ರ ಮಷಿನ್ ಸ್ಟಿಚ್ಚಾರು ಮಾಡ್ಕೋಬೋದು. ನಂತರ ಇದನ್ನು ಹೀಗೆ ಫೋಲ್ಡ್ ಮಾಡಿ ನೀಟಾಗಿ ಹೀಗೆ ಇದನ್ನು ಹೀಗೆ ಇಟ್ಬಿಟ್ಟು ಸ್ಟಿಚ್ಚನ್ನು ಹಾಕ್ಕೋಬೇಕಾಗತ್ತೆ. ಇವಾಗ ನಾನು ಮಷಿನಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಒಂದು 2 ಇಂಚಿನ ಅಗಲದಲ್ಲಿ ಸುಮಾರು ಒಂದು 10 ಇಂಚಿನ ಉದ್ದದಲ್ಲಿ ಒಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. 2 ಪೀಸ್ ತೊಗೊಂಡಿದ್ದೀನಿ ಈ ರೀತಿಯಲ್ಲಿ. ಇದನ್ನು ಹೀಗೆ ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ 2 ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಈ ಪೀಸ್ಗೂ ಸ್ಟಿಚ್ ಹಾಕಿ ರೆಡಿಯಾಗಿದೆ. ನಂತರ ನೋಡಿ, ಇಲ್ಲಿಂದ ಇಷ್ಟು ಗ್ಯಾಪ್ ಬಿಟ್ಟಿದ್ನಲ್ಲ, ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೋತಾ ನೋಡಿ. ನಂತರ ಈ ಪೀಸನ್ನು ಹೀಗೆ ತೊಗೊಂಡ್ಬಿಟ್ಟು ಹೀಗಿಟ್ಬಿಟ್ಟು ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ, ಎರಡು ಕಡೆ, ಇಲ್ಲಿ ಮತ್ತು ಇಲ್ಲಿ. ನೋಡಿ, ಇಲ್ಲಿ ಸ್ಟಿಚ್ ಹಾಕಿ ಆಗಿದೆ. ನಂತರ ಮತ್ತೊಂದು ಪೀಸ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಹ ಹೀಗೆ ಇಟ್ಬಿಟ್ಟು ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಇದರ ಆಪೋಸಿಟ್ ಸೈಡಲ್ಲಿ ಎಕ್ಸಾಕ್ಟಾಗಿ ಇದು ಬರಬೇಕು.
ನಂತರ ನೋಡಿ, ಹೀಗೆ ಈ ಪೀಸ್ನ ಹೀಗೆ ಮಡಚಿಬಿಟ್ಟು ನೀಟಾಗಿ ಹೀಗೆ ಬರಬೇಕು. ಇದ್ರ ಮೇಲೆ ಬರೋ ರೀತಿ ಹೀಗೊಂದು ಮತ್ತು ಇಲ್ಲೊಂದು ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಸ್ಟಿಚ್ಚೆಲ್ಲ ಆಗಿದೆ. ಇವಾಗ ಫೈನಲ್ ಆಗಿ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಸ್ಟಿಚಿಂಗ್ ಪಾರ್ಟ್ ಎಲ್ಲ ರೆಡಿಯಾಗಿದೆ. ಈಗ ನೋಡಿ ಫ್ರೆಂಡ್ಸ್, ಸುಂದರವಾದ ಹ್ಯಾಂಡ್ ಟವಲ್ ರೆಡಿಯಾಗಿದೆ. ಹಳೆ ಬನಿಯನ್ನು ಹಾಗೆ ಹೀಗೆ ಬಿಸಾಕೋದಕ್ಕಿಂತ ನಾವು ಈ ರೀತಿಯಾದ ಒಂದು ಉಪಯುಕ್ತ ವಸ್ತುವನ್ನು ಮಾಡ್ಕೋಬೋದು. ಇದು ಕಿಚನ್ನಲ್ಲಿ ಸಹ ಬಳಸ್ಕೋಬೋದು, ಕೈ ಒರೆಸೋದಕ್ಕೆ ಅಂತ, ಅಥವಾ ವಾಶ್ ಬೇಸಿನ್ ಹತ್ರನೂ ಸಹ ಇಡ್ಬೋದು. ನೆಕ್ಸ್ಟು ಬಾತ್ರೂಮಲ್ಲೂ ಸಹ ಹ್ಯಾಂಗ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ನೀವು ಸಹ ನಿಮ್ಮ ಮನೆಯಲ್ಲಿ ಈ ರೀತಿಯ ವೇಸ್ಟ್ ಬನಿಯನ್ ಇದ್ದರೆ ಈ ರೀತಿ ಒಂದು ಉಪಯುಕ್ತವಾದ ಹ್ಯಾಂಡ್ ಟವಲ್ನ ರೆಡಿ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾನು ನಿಮಗೆ ಕಾಣಿಸ್ಲಿ ಕರೆಕ್ಟಾಗಿ ಸ್ಟಿಚಿಂಗ್ ಎಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ನಾನು ವೈಟ್ ದಾರದಲ್ಲೇ ಸ್ಟಿಚಿಂಗ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಸೇಮ್ ಕಲರ್, ನೀವು ಮೇಲ್ಗಡೆ ಈ ಬಟ್ಟೆ ಯಾವುದನ್ನು ಉಪಯೋಗಿಸ್ತೀರಾ ಅದೇ ಕಲರ್ ದಾರನ ಬಳಸ್ಬೋದು. ಮತ್ತು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ನಾವು ಈಗ ದುಡ್ಡು ಕೊಟ್ಟು ತರೋಕ್ಕೆ ಹೋದರೆ ನಾವು ಇದಕ್ಕೆ ಆಲ್ಮೋಸ್ಟ್ ಒಂದು 250-300 ರುಪೀಸ್ ಕೊಡಬೇಕಾಗತ್ತೆ. ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಂಬಿಟ್ರೆ ನಮಗೆ ಖರ್ಚು ಸಹ ಉಳಿಯುತ್ತೆ, ಹೆಚ್ಚಿಗೆ ಖರ್ಚು ಬರಲ್ಲ. ಮಿನಿಮಮ್ ಅಂದರೆ ಸ್ಟಿಚಿಂಗ್ ಮಾಡೋದಾದರೆ ಒಂದು 15-20 ರೂಪಾಯಿ ಖರ್ಚು ಬರುತ್ತೆ. ಇಲ್ಲಾಂದರೆ ನಾವು ಕೈಯಲ್ಲೇ ಬೇಕಿದ್ದರೂ ಸಹ ಸ್ಟಿಚ್ ಮಾಡ್ಕೋಬೋದು ನೀಟಾಗಿ ಇದನ್ನು. ನೀವು ಇದಕ್ಕೆ ಸ್ವಲ್ಪ ದಪ್ಪ ಬಟ್ಟೆ ಹಾಕಿದರೆ ನಮಗೆ ಸ್ಟ್ರೆಂತ್ ಚೆನ್ನಾಗಿರತ್ತೆ ಹ್ಯಾಂಗ್ ಮಾಡೋದಕ್ಕೆ. ಇಲ್ಲಾಂದರೆ ನೀವು ಸ್ವಲ್ಪ ಬ್ಲೌಸ್ ಪೀಸ್ನ ಡಬಲ್ ಸ್ಟಿಚಿಂಗ್ ಮಾಡಿಕೊಂಡು ಡಬಲ್ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿಕೊಂಡು ಸಹ ಉಪಯೋಗಿಸ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಹ್ಯಾಂಡ್ ಟವಲ್ನ ನಾವು ಹೇಗೆ ಮಾಡ್ಬೋದು ಅನ್ನೋದು ಗೊತ್ತಾಯ್ತಲ್ವಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.